ವಿಷಯ ಏನೆಂದರೆ ಶೀರ್ಷಿಕೆ ನಮ್ಮ ಸೌರವ್ಯೂಹಕ್ಕೆ ಅತಿಥಿ. ನಮಸ್ಕಾರ ಸ್ನೇಹಿತರೆ, ಇಡೀ ಬ್ರಹ್ಮಾಂಡದ ಕತೆ ಹೇಳುವ ಒಂದು ವಿಶಿಷ್ಟ ಅತಿಥಿ ನಮ್ಮ ಸೌರವ್ಯೂಹಕ್ಕೆ ಬಂದಿದ್ದಾನೆ. ಅದರ ಹೆಸರೇ ತ್ರೀ I bar atlas. ಇದು ಸಾಮಾನ್ಯ ಧೂಮಕೇತುವಲ್ಲ, ಇದು ಮತ್ತೊಂದು ನಕ್ಷತ್ರ ವ್ಯವಸ್ಥೆಯಿಂದ ಬಂದಿರುವ ನಮ್ಮ ಸೌರವ್ಯೂಹದ ಮೂರನೇ ಅಂತರತಾರಾ ವಸ್ತು. ಏನಿದು ತ್ರೀ I bar atlas? ಇದನ್ನು ಪತ್ತೆ ಹಚ್ಚಿದ್ದು ಆಟ್ಲಾಸ್ ಎಂಬ ಶಕ್ತಿಶಾಲಿ ಟೆಲಿಸ್ಕೋಪ್ ವ್ಯವಸ್ಥೆ. ಈ ಆಕಾಶಕಾಯವು ಲಕ್ಷಾಂತರ ವರ್ಷಗಳಿಂದ ಬ್ರಹ್ಮಾಂಡದಲ್ಲಿ ಪ್ರಯಾಣಿಸುತ್ತಿದ್ದು, ಈಗ ನಮ್ಮ ಸೂರ್ಯನ ಗುರುತ್ವಾಕರ್ಷಣೆಗೆ ಸಿಕ್ಕಿ ಕ್ಷಣಿಕವಾಗಿ ಸಾಗುತ್ತಿದೆ. ಇದನ್ನು ವಿಜ್ಞಾನಿಗಳು ಅಂತರತಾರಾ ಧೂಮಕೇತು ಎಂದು ಕರೆಯುತ್ತಿದ್ದಾರೆ. ಇತ್ತೀಚಿನ ಮಹತ್ವದ ಮಾಹಿತಿ. ಇತ್ತೀಚೆಗೆ, ಅಂದರೆ ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ತ್ರೀ I bar atlas ನಮ್ಮ ಸೂರ್ಯನಿಗೆ ಅತ್ಯಂತ ಸಮೀಪದ ಬಿಂದುವನ್ನು ತಲುಪಿತು. ಸೂರ್ಯನ ತೀವ್ರ ಶಾಖವನ್ನು ಎದುರಿಸಿ ಈಗ ಇದು ಸೌರವ್ಯೂಹದಿಂದ ಹೊರಗೆ ಹೋಗುವ ಮಾರ್ಗದಲ್ಲಿ ಚಲಿಸುತ್ತಿದೆ. ಖಚಿತ ಮಾಹಿತಿ: ಇದು ಭೂಮಿಯಿಂದ ಲಕ್ಷಾಂತರ ಕಿಲೋಮೀಟರ್ ದೂರದಲ್ಲಿ ಸುರಕ್ಷಿತವಾಗಿ ಚಲಿಸುತ್ತಿದ್ದು, ಭೂಮಿಗೆ ಯಾವುದೇ ರೀತಿಯ ಅಪಾಯ ಇಲ್ಲ ಎಂದು ನಾಸಾ ಸ್ಪಷ್ಟಪಡಿಸಿದೆ. ಮಾಹಿತಿ ಇಷ್ಟವಾದಲ್ಲಿ ಮರೆಯದೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ, ಮತ್ತೆ ಲೈಕ್ ಮಾಡಿ. ವೈಜ್ಞಾನಿಕ ಮಹತ್ವವೇನು? ಹಬ್ಬಲ್ ಮತ್ತು ಜೇಮ್ಸ್ ವೆಬ್ ದೂರದರ್ಶಕಗಳು ಈ ಅಂತರತಾರಾ ಅತಿಥಿಯ ರಾಸಾಯನಿಕ ಸಂಯೋಜನೆಯನ್ನು ಅಧ್ಯಯನ ಮಾಡುತ್ತಿವೆ. ಇದು ನಮ್ಮ ಸೌರವ್ಯೂಹದ ಆಚೆಗಿನ ವಸ್ತುಗಳು ಹೇಗೆ ರೂಪುಗೊಂಡಿವೆ ಎಂಬುದರ ಬಗ್ಗೆ ಅಪರೂಪದ ವೈಜ್ಞಾನಿಕ ಸುಳಿವುಗಳನ್ನು ನೀಡಲಿದೆ. ಕೊನೆಯ ಮಾತು: ತ್ರೀ I bar atlas ಕೇವಲ ಒಂದು ಧೂಮಕೇತುವಲ್ಲ, ಇದು ಬ್ರಹ್ಮಾಂಡದ ಇನ್ನೊಂದು ಮೂಲೆಯಿಂದ ಬಂದಿರುವ ಪತ್ರವಿದ್ದಂತೆ. ಇದರ ಬಗ್ಗೆ ಇನ್ನಷ್ಟು ಆಳವಾದ ಮಾಹಿತಿಗಾಗಿ ಮುಂದೆ ನಮ್ಮ ವಿಡಿಯೋವನ್ನು ನೋಡಿ. ಈಗ ನೀವು ಈ ಸ್ಕ್ರಿಪ್ಟ್ ಅನ್ನು ಓದಿ ಅದನ್ನು ರೆಕಾರ್ಡ್ ಮಾಡಿಕೊಂಡು ನಿಮ್ಮ ಯೂಟ್ಯೂಬ್ ವಿಡಿಯೋಗಾಗಿ ಬಳಸಬಹುದು. ತ್ರೀ I bar ATS ಇಂದಿನ, ಅಂದರೆ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ನವೀಕರಣಗಳು. ವೀಕ್ಷಣೆ ಕಷ್ಟ, currently hidden. Three I bar ATLAS October ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೂರ್ಯನಿಗೆ ಅತ್ಯಂತ ಸಮೀಪದ ಬಿಂದುವನ್ನು ದಾಟಿದೆ. ಸೂರ್ಯನ ಪ್ರಖರತೆಯಿಂದಾಗಿ ಇದು ಪ್ರಸ್ತುತ ನೇರವಾಗಿ ಗೋಚರಿಸುತ್ತಿಲ್ಲ. ಮುಂದಿನ ವೀಕ್ಷಣೆ ನವೆಂಬರ್ ಇಪ್ಪತ್ತೈದರ ಮಧ್ಯಭಾಗದಿಂದ ಡಿಸೆಂಬರ್ ಆರಂಭದವರೆಗೆ ಇದು ಮತ್ತೆ ಪೂರ್ವದ ಆಕಾಶದಲ್ಲಿ ಸೂರ್ಯೋದಯಕ್ಕೆ ಮುನ್ನ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಇದನ್ನು ನೋಡಲು ದೊಡ್ಡ ದೂರದರ್ಶಕಗಳು ಬೇಕಾಗುತ್ತವೆ. ವೇಗವಾದ ಪ್ರಕಾಶಮಾನತೆ, ಅನ್ಪ್ರೆಸಿಡೆಂಟೆಡ್ ಬ್ರೈಟನಿಂಗ್. ಸೂರ್ಯನನ್ನು ಸಮೀಪಿಸುವಾಗ ತ್ರೀ I bar atlas ನಿರೀಕ್ಷೆಗಿಂತ ಅತಿ ವೇಗವಾಗಿ ಮತ್ತು ಅಸಾಮಾನ್ಯವಾಗಿ ಪ್ರಕಾಶಮಾನವಾಗಿದೆ. ಅಸಹಜ ನಡವಳಿಕೆ: ಇದು ಸಾಮಾನ್ಯ ಊರ್ಟ್ ಕ್ಲೌಡ್ ಧೂಮಕೇತುಗಳಿಂದ ಭಿನ್ನವಾಗಿ ವರ್ತಿಸಿದೆ. ಈ ಅಸಂಗತಿಯ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ. ಇದು ಅದರ ರಚನೆಯಲ್ಲಿ ಅಥವಾ ರಾಸಾಯನಿಕ ಸಂಯೋಜನೆಯಲ್ಲಿ ನಮ್ಮ ಸೌರವ್ಯೂಹದ ಧೂಮಕೇತುಗಳಿಂದ ವ್ಯತ್ಯಾಸವಿದೆ ಎಂಬುದನ್ನು ಸೂಚಿಸಬಹುದು.